ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂರಕ್ಷಣೆ ನಾನು ಹೋಗ್ತಾ ಇರೋದು ನಮ್ಮ ರಾಮನಗರ ಡಿಗ್ರಿ ಕಾಲೇಜಿನಲ್ಲಿ. ಬನ್ನಿ ನೋಡೋಣ ಅಲ್ಲಿ ಯಾವ ಹಾವಿದೆ ಅಂತ. ಇವತ್ತು ಕೂಡ ಎಕ್ಸಾಮ್ ಕೂಡ ಇದೆ ಸ್ನೇಹಿತರೆ. ನಮ್ಮ ಸ್ಟೂಡೆಂಟ್ ಎಲ್ಲ ನೋಡಿ ಆಚೆ ಕೂತಿದ್ದಾರೆ, ವೇಟ್ ಲಿಸ್ಟಲ್ಲಿದ್ದಾರೆ. ಬನ್ನಿ ನೋಡೋಣ ಅಲ್ಲಿ ಯಾವ.
ಹ್ಞೂ ಸರಿಯಾಗೈತೆ, ಲಾಂಗ್ ಮಾಡ್ಕೊ. ಯಾಕೆ ಬ್ಯಾಗ್ ಯಾವ ಬ್ಯಾಗ್ ಆದ್ರೂ ಇಸ್ಕೊಳ್ಳಿ, ಟೆಕ್ಸ್ಟ್ ಬುಕ್ ಬ್ಯಾಗ್ ಯಾವ
ಬ್ಯಾಗ್ ಬ್ಯಾಗ್ ಅಂತ ಪ್ರಮಣ ನೋಡು ಪ್ರಮಣ.
ಹೋಗಿ ಸ್ವಲ್ಪ ಚಾಕ್ಲೇಟ್ ಬಾಕ್ಸ್ ಎತ್ಕೊಬರ್ರಿ. ಹಾಂ ಇದೆ ಸರ್. ಹಾಂ ಸರ್,
ಎಕ್ಸಾಮ್ ನಡೀತಾ ಇದೆ ಅದಕ್ಕೆ.
ಹೌದೌದು, ಇಲ್ಲಿ ತೋರಿಸಿ ನಿಧಾನಕ್ಕೆ ಅಲ್ಲ, ಇಲ್ಲೇ ಇರೋ. ಮಧುಮನ್ ಫೋನ್ ಮಾಡ್ತಿದ್ದಾರೆ. ಬಾರ ನೀನು.
ನಾಗರಾವೇನ ಇವ್ರೆ?
ಹಾಂ ಸರ್, ನಾಗರ ಸರ್. ಇದೇ ಇದಕ್ಕೆ ಮೂರಿಂದ ನಾಲ್ಕು ವರ್ಷ ಆಯ್ತು.
ಅಷ್ಟೇನಾ?
ಹಾಂ ಸರ್, ಒಂದು ಐದು ವರ್ಷದ ಒಳಗಡೆನೇ ಇದೆ.
ಎದೆ ಇದೆ ಮೇಲೆ.
ಅಂದರೆ ಆರಾಮಾಗಿ ತಣ್ಣಗಿತ್ತಲ್ಲ ಅದು, ಇಲ್ಲ ಅಲ್ಲಿ ಇಲಿ ಏನೋ ಇರ್ಬೋದು.
ಹಾಂ, ಬುಸ್ ಬುಸ್ ಅಂತದೆ. ಹಾಂ,
ಒಂದು ಬಾಕ್ಸ್ ಏನೋ ಇದ್ರೆ ನಾನು
ಏನು ಸೌಂಡ್ ಮಾಡು. ಒಂದು ಬಾಕ್ಸ್ ಕೊಡಮ್ಮ ಅದು. ಅದಲ್ಲಿ ಒಂದು ಬಾಕ್ಸ್ ಕೊಡಿ.
ಅದು ತುಂಬ ಸಕ್ಕತ್ತಾಗಿದೆ ಇದು ಹಾವು ನೋಡೋಕ್ಕೆ.
ಕಲರ್ ತುಂಬ ಚೆನ್ನಾಗಿದೆ.
ನೋಡಿ, ಎಲ್ಲೋ ಇದರಲ್ಲಿ ಸೈಡ್ ಎಷ್ಟು ಚೆನ್ನಾಗಿದೆ ಅಂತ ಹೆಡ್ ಮಾರ್ಕಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ಹಾಗೆ.
ಹೌದು.
ತುಂಬ ಬಿಸಿಲಿದೆ, ಸ್ವಲ್ಪ ಬಿಸಿ ಇದೆ ಇದನ್ನೆಲ್ಲ. ಬಾಟ್ಲು ತರಿಸ್ಬಿಡಿ ಸ್ವಲ್ಪ.
ಹಾಂ, ಏ ಬಾಕ್ಸ್ ಕೊಟ್ರನಪ್ಪ? ಇದು ರಟ್ಟಿನ ಬಾಕ್ಸ್ ಬೇಡವಾ?
ಸರ್ ಇಲ್ಲ, ಅದು ಚಾಕ್ಲೇಟ್ ಬಾಕ್ಸ್ ಬರುತ್ತಲ್ಲ
ಅದು ಅಲ್ಲೇನೋ ತಂದು
ಅದು. ಏನು ಐದು ಅಡಿ ಇದೆ ನೋಡಿ, ನನ್ನಷ್ಟು ಉದ್ದ ಇದೆ.
ರೂಮಲ್ಲಿ ಹುಡುಗಡೆ ಬಂದಿರೋ ಟ್ರೈನ್ವರೆಗೂ ಬಂದಿದೆ. ಹಾಂ, ಏನು ಸಿ ಸಿ ಟಿ ಎಲ್ಲ ರೂಮಲ್ಲಿ ಇದೆ, ಎಲ್ಲ ರೂಮಲ್ಲಿ ಇದೆ. ಹಾಂ, ಎಲ್ಲ ಸ್ಟಾಫ್ ಇದ್ದಾರೆ ಇವ್ರೆ. ಏನಿವ್ರೆ ಕೇಳಿಸ್ತಾ ಇಲ್ಲ. ಸ್ಟಾಫ್ ಇಪ್ಪತ್ತಾರು ಪ್ಲಸ್ ಎರಡು ಮೆಡಿಕಲ್ ಸ್ಟಾಫ್ ಅದೆಲ್ಲ ಇದೆ.
ಯಾರು ನೋಡಿದ್ದಾರೆ ಇದು? ಇರುತ್ತೆ ಇರುತ್ತೆ. ಸ್ವಲ್ಪ ಸಿಸರ್ ಕೊಡಿ, ಸಿಸರ್ ಇದೆ, ಸ್ವಲ್ಪ ಬೇಗ ಕೊಡಿ.
ರಾತ್ರಿ ತರಗೋಣ ರಾತ್ರಿ ಎಲ್ಲ. ಯಾವುದಕ್ಕೆ? ಕೇಸ್ ಎಡಿಟ್ ಮಾಡೋದು. ಹಾಂ ಪ್ರದೀಪ್
ಸರ್ ಎರಡು ನಿಮಿಷ ಸರ್.
ಹೇಳಿ.
ಈಗ ಇದೊಂದು ಇಂಡಿಯನ್ spectacle cobra, ಅಂದರೆ ನಾಗರಾವ್ ಇದು, ಇದೊಂದು ವಿಷಕಾರಿ.
ಓಕೆ, ಹಾಂ,
ಈಗ ಈ ಗಾರ್ಡನ್ ಏರಿಯಾಗಳಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಇರ್ತವೆ.
ಓಕೆ,
ಮತ್ತು ನೀವು ಕೂಡ ಶೂಗಳನ್ನ ಬಿಚ್ಚಿ ಆಫೀಸ್ ಒಳಗೆ ಹೋಗ್ತೀರಾ, ಕ್ಲಾಸ್ ಒಳಗೆ ಹೋಗ್ತೀರಾ, ಶೂ ಹಾಕೋಕ್ಕಿಂತ ಮೊದಲು ಸ್ವಲ್ಪ ಚೆಕ್ ಮಾಡ್ಬಿಟ್ಟೆ ಹಾಕಿ.
ಹಾಂ ಹಾಂ,
ಯಾಕಂದರೆ ಇದೊಂದು ಗಾರ್ಡನ್ ಏರಿಯಾ, ಸುತ್ತ ಈ ಹಾವುಗಳು ಮರಿಗಳು ಸೇರ್ಕೋತವೆ.
ಕರೆಕ್ಟ್, ಒಳಗಡೆ ಸೇರ್ಕೊಂಬಿಟ್ಟಿರುತ್ತಲ್ಲ.
ಕ್ಲಾಸ್ ಸ್ಟೂಡೆಂಟ್ಗಳಿಗೆಲ್ಲ ನೀವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ.
ಓಕೆ, ರೈಟ್,
ಯಾಕಂದರೆ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನು ಬೇಕಾಗಲ್ಲ.
ಸರಿ ಸರಿ ಸರಿ.
ಸರ್ ನಿಮ್ಮ ಹೆಸರು?
ಪ್ರೊಫೆಸರ್ ರಾಜಶೇಖರ್ ಅಂತ, ಪ್ರಿನ್ಸಿಪಾಲ್ ಕಾಲೇಜು.
ಯಾವ ಹೆಂಗೆ ನೋಡಿದ್ದು?
ಹಾಂ, ಎಲ್ಲಿ ಯಾರು ಪ್ರೇಮ್? ಯಾರು ಎಲ್ಲಿಂದ ಬಂತಪ್ಪ?
ಇಲ್ಲೇ ಐತೆ.
ಈಗ ಹಿಂದೆ ರೈಲ್ವೆ ಟ್ರ್ಯಾಕ್ ಇದೆ, ಇಲ್ಲೆಲ್ಲ ಕಾಂಪೌಂಡಿಂದ ಹಿಂಗೆ ಬಂದಿದೆ ಅಂತ ಇಲ್ಲಿ ಬಂದು ಇಲ್ಲಿ ಸೇರ್ಕೊಂಡಿದೆ.
ಹೌದು, ಆಯ್ತು, ಸೇಫಾಗಿ ಹುಷಾರಾಗಿರಿ sir.
Okay, thank you.
Thank you so much.
ಒಂದು ನಿಮಿಷ ಪ್ರದೀಪ್, ಪ್ರದೀಪ್ ಗೊತ್ತತ್ತಲ್ಲ ನಿಮಗೆ, ನಮ್ಮ ಕಳಿಸ್ತೀನಿ.
ಹಾಂ
Thanks ಇವ್ರೆ ತುಂಬ.
ಹಾಂ ಸರ್, ಆಯ್ತು. ಒಂದು
ತೋರಿಸಿ ಇನ್ನೊಂದು ಸರಿ ಅದು ನೋಡಿ.
ತೊಗೊಳ್ಳಿ ಸರ್, ಮುಟ್ಟಿ ಏನಿಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇಟ್ಕೊಳ್ಳಿ. ನಮ್ಮ ಜನರಿಗೆ
ವಿಡಿಯೋ ತೆಗೀರಿ.
ಸರ್, ಬಾಟ್ಲಲ್ಲಿ ಹಿಡ್ಕೊಂಡು ತೆಗೆದ್ರೆ ಚೆನ್ನಾಗಿ, ಕೈಲಿ ಹಿಡ್ಕೊಂಡು ತೆಗಿಬೇಕು ನೀವು.
ನಮ್ಮ ಜನಕ್ಕೆ ಎಷ್ಟಾದ್ರೂ ಸ್ವಲ್ಪ ಧೈರ್ಯ ಇದೆ ಅಲ್ಲ ಸರ್.
ಧೈರ್ಯ ಇದೆ ಅದೇ.
ಈ ಬಾಟ್ಲು ಮುಟ್ಟಕ್ಕಾದ್ರೂ ಧೈರ್ಯ ಇದೆಯಲ್ಲ
ಅಲ್ಲ ಸರ್, ಮೆಥಡ್ ಹೇಳ್ಕೊಡಿ ಸರ್ ಒಂದ್ ಸ್ವಲ್ಪ.
ಎಲ್ಲೆಲ್ಲ ತಗೊಳ್ಳಿ.
ಅದು ಹೇಗೆ ನೀವು ಬಾಲ ಹಿಡ್ಕೊಂಡ ತಕ್ಷಣ ಅದು ಇದಾಯ್ತು.
ಪ್ರದೀಪ್ ಮಾತಾಡಿ ಕಳಿಸಿ.
ಕೆಲವರು ಬಾಲ ತುಳಿದು ಬಿಟ್ರೆ ಕಚ್ಬಿಡ್ತದೆ ಅಂತಾರಲ್ಲ, ಹೇಗೆ ಅದು ಬಾಲ ಹಿಡ್ಕೊಂಡಿದ್ದೀರಾ, ಏನೂ ಆಗಿಲ್ವಲ್ಲ?
ಸರ್. ನಮ್ಮ ಬ್ಯಾಲೆನ್ಸು ನಮ್ದು ಈ ಕೈ ಇದೆಯಲ್ಲ, ಈ
ಮಧ್ಯಾಹ್ನ ನಿಮಗೆ ಮಧ್ಯಾಹ್ನ ಅಲ್ಲೇ
ಓಕೆ.
ಕೈಯಲ್ಲಿ ಆ ಬ್ಯಾಲೆನ್ಸ್ ಇರ್ತದೆ. ಈ ಹಾವು ಅದು ಯಾವ ರೀತಿ ಮೂವ್ಮೆಂಟ್ ಮಾಡುತ್ತೆ ನಮ್ಮ ಕೈಯಲ್ಲಿ ಗೊತ್ತಾಯ್ತು, ನಮ್ಗೆ ಅರ್ಥ ಆಗುತ್ತೆ ಅದು.
ಒಂದು ಗಂಟೆಗೆಲ್ಲ, ಒಂದೂವರೆಗೆ. ಹಾ,
ಈಗ ಹಾವನ್ನ ನಾನು ನೋಡಿದ ತಕ್ಷಣ ತುಂಬ ಎಗ್ರೆಸ್ ಆಗಿದ್ದಾಗ ಆ ಹಾವನ್ನ ಯಾವ ರೀತಿ ನಾನು ಹಿಡಿಬೇಕು ಅನ್ನೋದು ನನಗೆ ಗೊತ್ತಿತ್ತು.
ಈಗ ಒಂದೂವರೆಗೆ ಮಾವು. ಹಾ,
ಗರುಡನ ಮಚ್ಚೆ ಇದೆ, ಕೈಗೆ ಔಷಧಿ ಹಾಕಿರ್ತಾರೆ, ಮಂತ್ರ ಹಾಕಿ ಹಾವು ಹಿಡಿತಾರೆ. ಈಗ ನಾವು ಎಷ್ಟೇ ಹೇಳಿದ್ರು ಕೂಡ ಆ ಮನೆಗಳಲ್ಲಿ ಅದೇ ಹೇಳೋದು ಹಳೆ ತಲೆಗಳು, ಏಯ್ ಮಂತ್ರ ಹಾಕಿರ್ತಾರೆ ಕಣೋ, ಅವ್ರು ಔಷಧಿ ಹಾಕಿರ್ತಾರೆ ಕಣೋ, ಗರುಡನ ಮಚ್ಚೆ ಐತೆ ಅದಕ್ಕೆ ಹಿಡಿತಾರೆ. ಎಲ್ಲ ಏನಿಲ್ಲ ಸರ್, ಒಂದು ಮೂಢನಂಬಿಕೆ ಅಷ್ಟೇ.
ಓಕೆ ಓಕೆ, ರೈಟ್. ಸರಿ ಸರಿ ಸರಿ,
ಒಂದು ನಮಗೆ ಹಾವಿನ ತಿಳ್ ತಿಳ್ಕೊಂಡಿರ್ಬೇಕು, ಮತ್ತು ಇದ್ರ ಟ್ರೈನಿಂಗ್ ಮಾಡಿರಬೇಕು, ಇದ್ರ ಬಗ್ಗೆ ಬಹಳಷ್ಟು ತಿಳ್ಕೊಂಡಿರ್ಬೇಕು, ಅವಾಗ ಮಾಡ್ಬೋದು ನಾವು.
ಆಯ್ತು ಇವ್ರೆ. ಸರಿ, ಎಕ್ಸಾಮ್ ಇದೆ ನಮಗೆ. Thank you, thank you sir.
ಹಾಂ sir, thank you
Pradeep.
Degree ಕಾಲೇಜಲ್ಲಿ ಸಂರಕ್ಷಣೆ ಮಾಡಿ ಇದಕ್ಕೆ ಅದೊಂದು ಸೂಟೇಬಲ್ ನೇಚರ್ ತೊಗೊಂಬಂದಿದ್ದೀನಿ ಕಾಡಿಗೆ ಬಿಡೋಕ್ಕೆ.
ಸ್ನೇಹಿತರೆ, ಇದು ನಮ್ಮ ಹೈಸ್ಕೂಲ್ ಫೀಲ್ಡಲ್ಲಿ, ಇದು ಡಿಗ್ರಿ ಕಾಲೇಜಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.